ಸರ್ ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಮೂರು ಇಪ್ಪತ್ತು.
ಮೂರು ಲಕ್ಷದ ಇಪ್ಪತ್ತು ಸಾವಿರ.
ಎರಡಲ್ಲ.
ಬರ್ತಾ ಇರ್ತೀರಾ?
ಹ್ಞೂ ಬರ್ತೀವಿ.
ಅಲ್ಲ, ಮಾಗಡಿ ಜಾತ್ರೆಗೆ ಬರ್ತಾ ಇರ್ತೀರಾ? ಹ್ಞೂ ಹ್ಞೂ.
ಈ ಹಿಂದೆ ಇರೋ ನಮ್ಮವೇ, ಅವು ನಮ್ಮವೇ ಸರ್.
ಹೌದಾ? ಅವೆಷ್ಟು ಅವೆಷ್ಟು?
ಅವೆರಡು ಮೂವತ್ತು ಹೇಳ್ತಾ ಇದ್ದೀವಿ.
ಎರಡು ಮೂವತ್ತು. ಹ್ಞೂ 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 ಹ್ಞೂ.
ಹಿಂದೆ ಇರೋವು ಅಲ್ಲಿ ಮಾಡಿಲ್ಲ. ಹಾಂ ಹಾಂ ಮೂರು ಇಪ್ಪತ್ತು.
ಅವು ಎರಡು ಮೂವತ್ತು. ಇವು ಎಷ್ಟು ಹೇಳಿದ್ದು? ಎರಡು ಮೂರು ಇಪ್ಪತ್ತು, ಮೂರು ಲಕ್ಷದ ಇಪ್ಪತ್ತು ಸಾವಿರ. ಎಲ್ಲ hallikar?
ಹ್ಞೂ hallikar.
ಅದು ಇನ್ನೊಂದು ಜೊತೆ ಯಾವುದು?
ಹಾಂ ಅವು ಒಂದು ಎಂಬತ್ತು.
ಅದು ಎಂಬತ್ತು. ಮೂರು ಜೊತೆ. ಹ್ಞೂ ಹ್ಞೂ ಹ್ಞೂ
ಅವು ನಮ್ಮವು. ಏಯ್ ಹಾಂ ಹಾಂ ಅವೇ ಅವೇ ಒಂದು ಎಂಬತ್ತು.
ಹ್ಞೂ. ಇದು ಮೂರು ಮೂರು ಇಪ್ಪತ್ತಾ?
ಸಾಕಲ್ಲ ಸರ್? ಮೂರು ಇಪ್ಪತ್ತು ಸರ್.
ಇದು
ಅದು ಗೊತ್ತಿಲ್ವೇ?
ಅದು ಗೊತ್ತಿಲ್ಲ. ಹ್ಞೂ ಹ್ಞೂ.
ಏಯ್
ಗೌಡ, ನಿಮ್ಮ ಹೆಸರು?
ಆಂಜನಪ್ಪ ಶೆಟ್ಟಿ, ಕೇರ್ ಪುರಂ ಸಂತೆಯ ಮಕ್ಕಳು.
ಆಂಜನಪ್ಪ ಶೆಟ್ಟಿ ಅವರಾ? ಆಮೇಲೆ ಒಂದು hallikar ದನಗಳನ್ನು ನೋಡಬೇಕು ಅಂದರೆ ಏನೇನು ನೋಡ್ತೀರಾ ನೀವು? ಈಗ ಒಂದು hallikar ಹಸ ಆಗಲಿ, ಒಂದು ಹೋರಿ ಆಗಲಿ, ಏನೇನು ನೋಡ್ತೀರಾ ಅದರಲ್ಲಿ? ಹಾಂ ಹಾಂ ಏನೇನು ನೋಡಿ ಏನೇನು ನೋಡ್ತೀರಾ ಸರ್?
ಅಲ್ಲಿ ಅಲ್ಲಿ ಬನ್ನಿ, ನಮ್ಮ ಯಜಮಾನ್ರಿ ಯಜಮಾನ್ರಿದ್ದಾರೆ.
ಅದು ಅದರ ಲಕ್ಷಣಗಳು ಮಕರೇಖೆ, ಕೊಂಬು, ಬಾಲ,
ಹಾಂ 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 ಹಾಂ
ಜಾತಿ
ಮೈ ಚರ್ಮ, ಕಣ್ಣು, ಕಿವಿ ಕಿವಿ
ಹಾಂ ಹಾಂ. ಹೌದಾ? ಸುಳಿ ಸುಳಿ. ಒಂದು ಒಂದು ದನದಲ್ಲಿ ಎಷ್ಟು ಸುಳಿ ಇರ್ತಾವೆ ಸರ್?
ಆ್ಯಕ್ಚುಲಾಗಿ ತಾಯಿ ಇದರಿಂದ ಬಂದಿರೋದು ಐದು
ಹೇ
ಐ ಹಾಂ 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 ಹಾಂ.
ಸುಳಿ ಇರ್ಬೇಕು ಅದಕ್ಕೆ. ಹಣೆ ಮೇಗಲ್ದು ಅದು ತಾಯಿ ಸುಳಿ ಹಿಂದ್ಗಡೆ ಒಂದು, ಗೋಪುರದ ಹಿಂದ್ಗಡೆ ಸುಳಿ ಒಂದು, ಮೂರು ಸುಳಿ ಅದು ರೆಗ್ಯುಲರ್ ಆಗಿರ್ತವೆ.
ಹ್ಞೂ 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 ಹ್ಞೂ. ಹೌದಾ? ಹಾಂ.
ಆಮೇಲಿಂದ ಸಾಮಾನ್ಯವಾಗಿ ಒಂದೊಂದು ಎದೆಗೂಡಿನಲ್ಲಿ ಗುಂಡಿಗೆ ಸುಳಿ ಅಂತ ಹುಟ್ಟುತ್ತದೆ,
ಹ್ಞೂ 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 ಹ್ಞೂ.
ಹೈ
ಇದ್ದೇ ಇರ್ತವೆ.
ಯಾವುದು ಸುಳಿ ಆಗ್ಬರಲ್ಲ?
ಓ ಸುಳಿ ಯಾವ್ದು ಬ ಪರಕ್ ಸುಳಿ ಆಗಿ ಬರಲ್ಲ,
ಪಾರ್ಕ್ ಸುಳಿ,
ಹಾಂ ಹಾಂ ಹಾಂ.
ಬೇಡಿ ಸುಳಿ ಅಂತ ಕಾಲಲ್ಲಿ ಬರುತ್ತೆ, ಅದಾಗಿ ಬರಲ್ಲ.
ಕಾಡ್ ಸು
ಅದಾಗಲ್ಲ. ಹಾಂ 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 ಹಾಂ
ಕಾಡ್ ಸುಳಿ,
ಆಮೇಲಿಂದ ಗೋಪುರದ ಪಕ್ಕಕ್ಕೆ ಹುಟ್ಟುತ್ತೆ ಅವು, ಅದು ಐಬ್ ಮಾಡ್ತಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ.
ಕಾಡ್ ಸುಳಿ. ಏಯ್
ಆಮೇಲೆ ಈ ರೂಪಾಯಿ ಬಣ್ಣ ಅಂತಾರಲ್ಲ, ಅದನ್ನ ಕಂಡುಹಿಡಿಯೋದು ಹೆಂಗೆ?
ರೂಪಾಯಿ ಬಣ್ಣ ಅಂದರೆ ಇದೇ ನೋಡಿ, ಇವು ಹೊಸ ನೋಟು.
ಮಿಕ್ಸಡ್ ಅದೇ
ಹಾಂ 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 ಹಾಂ.
ಇವ ಇವ ರೂಪಾಯಿ
ಇವಾಗ ಒಂದು ರೂಪಾಯಿ ನೋಟ್ ಕಲರ್
ಓ, ಅದೇ
ಬಣ್ಣ
ಇರುತ್ತೆ, ಅದನ್ನು ರೂಪಾಯಿ ಬಣ್ಣ ಅಂತ.
ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಂತದು.
ಹಾಂ ಅದೇ ನೋಡಿ, ಇವಾಗ ಇದು ನೋಡಿ, ಇದು ಇದಿದೆಯಲ್ಲ ಒಂದು ರೂಪಾಯಿ ಬಣ್ಣ ನೋಡಿ, ಇದಿದೆಯಲ್ಲ, ಅವೆಲ್ಲ ಅವೇ ರೂಪಾಯಿ ಬಣ್ಣ ಅಂತ ಹೇಳೋದು.
ಆ ಎಪ್ಪತ್ತೆರಡು ಬಂತು ರೂಪಾಯಿ. ಹಾಂ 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 ಹಾಂ. ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಒಂದು ರೂಪಾಯಿ ನೋಟು ಬಂತು, ಬಿಳಿ ಬಣ್ಣ
ಹಂಗೆ.
ಹೌದೌದು ಹೌದೌದು ಹೌದು, ಅದೇ ರೂಪಾಯಿ ಬಣ್ಣ.
ಇತ್ತಲ್ವಾ, ಅದಕ್ಕೆ ರೂಪಾಯಿ ಬಣ್ಣ ಅಂತ ಆವಲಿಂದ ಆಗಿರ್ಬೇಕು.
ಆ ಕಲರ್ ಇರೋದಕ್ಕೆ ಮಿಕ್ಸ್ ಕಲರ್ ಇರೋದ್ರಿಂದ, ಬ್ಲ್ಯಾಕ್ ಆ್ಯಂಡ್ ವೈಟು ಇದ್ರಲ್ಲಿ ಮಿಕ್ಸ್ ಇರೋದ್ರಿಂದ.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು. ಇದು ಇದು ರೂಪಾಯಿ ಬಣ್ಣ ಅಲ್ವಾ?
ಹಾಂ,
ಹ್ಞೂ ಹ್ಞೂ. ಸರ್ ಬೆಲೆ ಎಷ್ಟಿದು? ಬೆಲೆ
ಅವಕ್ಕೆ ಹತ್ತುವರೆ ಲಕ್ಷ ಹೇಳ್ತಾ ಇದ್ದೀವಿ.
ಹತ್ತೂವರೆ ಲಕ್ಷ. ಹ್ಞೂ ಹ್ಞೂ
ಅಲ್ಲೂ ಆರಲ್ಲು.
ಹ್ಞೂ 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 ಹ್ಞೂ. ಮನೆ ಮುಂದೆ hallikar ತಳಿ ಇರುತ್ತಾ?
ಹಾಂ ಇದ್ದೆ ಯಾವಾಗಲೂ.
ಮನೆ ಮುಂದೆ hallikar ತಳಿ ಇರುತ್ತಾ?
ಮನೇಲಿ ರೆಗ್ಯುಲರ್ ಆಗಿ ಇದ್ದೇ ಇದ್ದೇ ಇರುತ್ತೆ.
ಯಾವ್ದಲ್ವಾ?
ಹ್ಞೂ
hallikar ತಳಿನ ಉಳಿಸ್ಬೇಕು,
ಹೌದು,
ಹೌದೌದು
ಬೆಳೆಸ್ಬೇಕು, ಮುಂದಿನ ಮುಂದಿನ ಪೀಳಿಗೆಗೆ ಜೋಪಾನಾಗಿ ಇಟ್ಕೋಬೇಕು ಅಲ್ವಾ?
ಉಳಿಸ್ಬೇಕು, ಬೆಳೆಸ್ಬೇಕು. ಹೌದೌದು.
ಇತ್ತೀಚೆಗೆ ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ ಈಗ ಅಲ್ವಾ?
ಎಲ್ಲ ಈಗ ನೀವು ಈಗ ಕಾಲದ ಯುವಕರು ಸ್ವಲ್ಪ ಮುಂದ್ ಮುಂದೆ ಮುಂದುವರೆದವ್ರೆ ಸ್ವಲ್ಪ.
ನಾವು ಯೂಟ್ಯೂಬರ್ ಅಲ್ವಾ, ನೋಡ್ತೀವಲ್ವಾ, ಒಂದು ಸ್ವಲ್ಪ ಅರಿವು ಮೂಡ್ತಾ ಇದೆ ಈಗ
ಹಾಂ, ಹೌದೌದು.
ಹೌದೌದೌದು.
ಅಲ್ವಾ?
ಈ ಮೀಡಿಯಾದಿಂದನೂ ಸಾಕಷ್ಟು ಜನ ಕ ಇದು ಮಾಡಿದ್ದಾರೆ.
ಯಾಕಂದರೆ ಖಂಡಿತ ಖಂಡಿತ ನಮ್ಮದು indian hallikar ಅಂತ ನಮಗೊಂದು ಸ್ವಲ್ಪ ಗೊತ್ತಾಗುತ್ತೆ ಈಗ.
ಹಾಂ ಹ್ಞೂ
ಆಫ್ಟರ್ ಕರೋನಾ ಒಂದು ಸ್ವಲ್ಪ ಅರಿವು ಮೂಡ್ತಿದೆ, ಒಂದು ಸ್ವಲ್ಪ ಜಾಗೃತಿ ಮೂಡಿದೆ.
ಹಾಂ, ಹೌದೌದೌದು
ಏನೋ ನಾವು hallikar ಸಾಕಬೇಕು, ನಾವು ಕೆಲವು ಜನ ಶೋಕಿಗೋಸ್ಕರನೂ ಸಾಕಬೇಕು ಅಂತಾರೆ
ಹೌದೌದು.
ಸಾಕಬೇಕು ಬೆಳೆಸ್ಬೇಕು ಅನ್ನೋ ತುಂಬ ಜನಕ್ಕಿದೆ ಈಗ.
ಹಾಂ ಅಲ್ವಾ?
ಈಗ ಏನಾಗಿದೆ,
ನೀವು ಮನೆ ಮುಂದೆ ಮನೆ ಮುಂದೆ hallikar ಒಂದು ಹೋರಿ ಇಟ್ಕೊಳ್ಳಿ, ಜನ ನೋಡಕ್ ಬರ್ತಾರೆ. ನೀವು ಯಾವುದೇ ಕಾರನ್ನ ಎಷ್ಟೇ ಕೋಟಿಗೆ ತಗೊಂಬಂದು ಜನ ಬರೋದಿಲ್ಲ ನೋಡೋದಕ್ಕೆ, ಅಲ್ವಾ?
ಆರಂಭ
ಅದೇ ಸರ್ ಕ್ರೇಜ್ ಇರೋದು, ಅದೇ ಕ್ರೇಜ್.
ಅಲ್ವಾ? ಹಾಂ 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 ಹಾಂ
ಆರಂಭ ಮಾಡೋದಕ್ಕೆ ಸಾಕಷ್ಟು ಇವಾಗ ಟ್ರ್ಯಾಕ್ಟರ್ಗಳು ಮತ್ತು ವೆಹಿಕಲ್ ಎಲ್ಲ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಆ ಕ್ರೇಜ್ ಇರೋರು ಒಂದು ಜೊತೆ ಕರು ಆದ್ರೂ ಒಂದು
ಹಾಂ, ಇದೇ ಕ್ರೇಜು,
ಹೌದು ಹೌದು
hallikar ಕರುಗಾದರೂ ಕಟ್ಟಿರ್ತಾರೆ,
ಸಾಕೋದೇ ಒಂದು ಕ್ರೇಜು.
ಅಲ್ವಾ? ಇಲ್ಲಿ ಏನು ಖಂಡಿತ ಆಗ್ಬೇಕು ಸರ್, ಆಗ್ಬೇಕದು.
ಸೋಕಿಗಾದರೂ ಸಾಕ್ತಾರೆ.
ಹಾಂ, ಯಾಕಂದರೆ
ನಮಗೆ ಒಂದೊಂದು ಟೈಮ್ ಒಂದು ಕರ ಬೇಕಾದ್ರೆ ಎಷ್ಟು ಹುಡುಕ್ತೀವಿ ಗೊತ್ತಾ, ಅಲದಾಡ್ಬಿಡ್ತೀವಿ ನಾವು ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ.
ಹಾಂ ಅಲ್ವಾ ಅಲ್ವಲ್ವಾ? ಹಂಗಾಗಿ ಅಲ್ಲ ಅಲ್ವಾ? ಈಗ ಜಾತ್ರೆ ಆಗಿರೋದ್ರಿಂದ, ಸಂತೆ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಎಲ್ಲೋ
ಜಾತ್ರೆ ಜಾ
ಹೌದೌದು, ಆಯ್ತು ಆಯ್ತು.
ಒಂದು ಕಡೆ ಸಿಗುತ್ತೆ, ಎಲ್ಲೋ ಒಂದು ಕಡೆ. ಈಗ ವಾರಕ್ಕೊಂದ್ಸಲಿ ಸಂತೆ ಇದೆ, ವರ್ಷಕ್ಕೊಂದ್ಸಲಿ ಜಾತ್ರೆ ಇದೆ ಈಗ, ಅಲ್ವಾ?
ಹೌದು ಹೌದೌದು.
ಅಲ್ಲಲ್ಲ, ಜಾತ್ರೆ ಅಂದ್ರೆ ಎಲ್ಲ ಸ್ನೇಹಿತರು ಬೆರಿತೀವಲ್ಲ.
ಎಲ್ಲ ಸ್ನೇಹಿತರು ಇದೇ ಒಂದು ಖುಷಿ ಒಂದು.
ಹಾ, ಸ್ನೇಹ ಬೆಳಿತೀವಿ. ಆಮೇಲೆ ದನಕರುಗಳು ಬೆಳಿತವೆ.
ಹೌದೌದು.
ನಮಗಲ್ಲ, ಅವು ಒಂಥರ ಪಿಕ್ನಿಕ್ ಇದ್ದಕ್ಕೆ, ಒಂದು ಹೊರ ಸಂಚಾರ ಇದ್ದಂಗೆ.
ಅಲ್ಲಲ್ಲ, ಕೈಯಿಂದ ಕೈ ಬದಲಾವಣೆನೂ ಆಗ್ತಾ ಆಗ್ತಾವಲ್ಲ
ದನಗಳಿಗೆ ಒಂದು ಹೊರ ಸಂಚಾರ ಇದ್ದಂಗೆ ಅವು, ಅಲ್ವಾ?
ಹೌದೌದು, ನಮ್ಮ ಮನೆಯಿಂದ ಇನ್ನೊಬ್ಬರ ಮನೆಗೆ
ಬೇರೆ ಬೇರೆ ಅಲ್ವಾ? ಹ್ಮ್
ಒಂದ್
ಹೋಗೋದು, ಇನ್ನೊಂದು ಕಡೆ
ಹ್ಮ್
ಕಡೆಯಿಂದ ಒಂದ್ ಕಡೆಗೆ ಹೋಗ್ತಾ ಇರ್ತವೆ,
ಹೋದಂಗೆ
ಮತ್ತೆ ಹ್ಮ್ ಸಂತೆ ಅಂದ್ರೆ
ಬರ್ತಾ ಇರ್ತವೆ.
ಒಂಥರ ರಿಲೇಶನ್ಶಿಪ್,
ಕೇವಲ ವ್ಯಾಪಾರ ಮತ್ತು ಲಾಭ ನಷ್ಟ ಅಲ್ಲ. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ, ಆಮೇಲೆ ಹೊಸ ಹೊಸ ಭಾಷೆ
ಒಂದು ರಿಲೇಶನ್ಶಿಪ್ ಜಾಸ್ತಿ ಆಗುತ್ತೆ.
ನೋಡಿ. ನಾವು
ನುಡಿಗಟ್ಟಿರುತ್ತೆ,
ಹೌದೌದು
ಐದು ಜನನು ಬೆಂಗಳೂರಿನವರೇ.
ಆಮೇಲೆ ಅಲ್ವಾ, ಆಮೇಲೆ ಆರೋಗ್ಯ ವೃದ್ಧಿ ಆಗುತ್ತೆ.
ಹ್ಮ್ ಹೌದು
ಹೌದು, ಖಂಡಿತ
ಮಾತಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ ಅಲ್ವಾ?
ಹೌದು,
ಒಂದು ರಿಲೇಶನ್ಶಿಪ್ಪು ಬೆಳವಣಿಗೆ ಆಗ್ಬಿಡ್ತದೆ.
ಅಲ್ವಾ? ಎಷ್ಟು ಜನ ಬರ್ತಾರೆ ಅಲ್ವಾ?
ಹೌದೌದು
ನೋಡಿ,
ಮೇನ್
ಎಲ್ಲ
ಇದು ಸಂತೆ ಅನ್ನೋದು ಮುಂಚೆ ಪುರಾತನ ಕಾಲದಲ್ಲಿ ಸಂತೆ ಇತ್ತು, ವಾರಕ್ಕೊಂದ್ಸಲಿ ಸಂತೆ ಇತ್ತು
ಸ್ನೇಹಿತರು.
ಹೌದು
ಅವಾಗ. ಆವಾಗ ಏನು ಮಾಡೋರು, ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಜಾಗದಲ್ಲಿ ಮಾಡ್ತಿದ್ರು. ಯಾಕೆ ಜಾಗ ಮಾಡ್ತಿದ್ರು ಅಂದ್ರೆ, ನೀವು ಬಂದ್ರಪ್ಪ ನೀವಲ್ಲಿ ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ಳಿ ಅಂತ.
ಹೌದೌದು.
ಈಗ ಡೈಲಿ ಸಂತೆ ಇದೆ ಬಿಡಿ ಅಲ್ವಾ?
ಹೌದು.
ಈಗ ಜಾತ್ರೆಗಳು ಇರೋದೇನೆ ಒಂದು.
ಈಗ ನೋಡಿ, ಗಣಸಿ ಸಂತೆ, ಜಾವಗಲ್ ಸಂತೆ, ಗಣಸಿ ಸಂತೆ, ಜಾವಗಲ್ ಸಂತೆ ಈಗಲೂ ಇದಾವೆ ಗೊತ್ತಾ?
ಹೌದೌದು, ಪ್ರತಿಯೊಂದು. ಹೌದು
ಅಲ್ಲ, ಅವ ಈಗ ಎಷ್ಟೋ ಸಂತೆ ಎಲ್ಲ ಇವೆಲ್ಲ ಹೋದ್ ಹೊಲ್ಟೋದು ಈ ಕಡೆ ನಮ್ಮ ಕಡೆ.
ಗಣಸಿ ಸಂತೆ ಎಂಬತ್ತಳಿಗೆ, ಜಾವಗಲ್ ಸಂತೆ ಇದೆ, ಜಾವಗಲ್ ಸಂತೆ ಇದೆ.
ಹೌದೌದೌದೌದು.
ಅಲ್ಲ ಸ್ವಾಮಿ, ಈ ನಮ್ಮ ಈ ಇದ್ರ ತಾರವಳ್ಳಿ ವಾತೈತಲ್ಲ, ಆ ಸಂತೆನೇ ಹೊಲ್ಟೋಯ್ತಲ್ಲ ಈಗ.
ಹ್ಮ್
ಅದು ಬಿಡಿ,
ಹಾಂ, ಅದೇ ಅದೇ ಅದೇ
ಒಳ್ಳೆ ಸಂತೆ
ಒಂದಾಗಿದೆ, ಅದ್ ಕಡೆ ಇದೆ.
ಅದು ಹಾಗೆ. ಹಾಂ, ಕೆಲವು ಸಂತೆಗಳಿದಾವೆ ಸರ್.
ಮರಳವಾಡಿ, ದೊಡ್ಡ ಮರಳವಾಡಿ.
ಹೌದೌದು ಹೌದೌದು.
ಗಣಸಿ ಸಂತೆ ಇದೆ, ಜಾವಗಲ್ ಸಂತೆ ಇದೆ.
ಇವತ್ತು ಹಾವೇರಿ ಸಂತೆ ಇದೆ.
ಗಣಸಿ ಸಂತೆ ಎಂಬತ್ತು ಹಳ್ಳಿಗಳಿಗೆ ಒಂದೇ ಸಂತೆ ಅದು.
ಸ್ವಾಮಿ, ಯಾವತ್ತು ಅದು ಆಗೋದು? ಗುರುವಾರನಾ?
ಗುರುವಾರ.
ಹಾಂ, ಗುರುವಾರ.
ಹ್ಞೂ ಹ್ಞೂ
ಈಗ
ಒಂದ್ಸಾರಿ ಹೋಗ್ಬೇಕು.
ಹ್ಞೂ ಭಾನುವಾರ ಜಾವಗಲ್ ಸಂತೆ.
ಹಾವೇರಿ ಹಾವೇರಿ
ಹ್ಞೂ ಹ್ಞೂ ಹ್ಞೂ
ಜಾವಗಲ್ಲು
ಇವೆಲ್ಲ ಭಾರಿ ದೊಡ್ಡ.
ಹ್ಞೂ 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 ನಾವು ತುಮಕೂರವರು. ನಮ್ಮದೊಂದು
ಜಾವಗಲ್ಲು ಅಂದರೆ ಇಳ್ ಇಳಕಲ್ ಹತ್ರ ಬರುತ್ತೆ.
ಸಿದ್ಧಗಂಗೆನ ಮಾಡ್ತೀವಲ್ಲ ನಾವು,
ಹಾಂ
ಅಲ್ಲ ರೀ, ಹಾಸನ್ ಜಾವಗಲ್.
ಹಾಂ
ಸಿದ್ಧಗಂಗೆನ ಮಾಡ್ತೀವಿ ನಾವು.
ಹ್ಞೂ Indian hallikar ಅಂತ ನಮ್ಮದೊಂದು ಚಾನಲ್ ಇದೆ ಯೂಟ್ಯೂಬಲ್ಲಿ, ಹಂಗಾಗಿ.
ಹಾಂ
ಮಾಡಿ ಮಾಡಿ ಸರ್.
ಮಾಡಿ.
ಸರ್ ನಿಮ್ಮ ಹೆಸರು?
ಆಂಜನಪ್ಪ ಸಿಟಿ ಕೇರ್ ಫ್ರಮ್ ಸಂತೆ ಮಕ್ಕಳು.
ಆಂಜನಪ್ಪ ಶೆಟ್ಟಿ. ಮಾಡಿ ಮಾಡಿ ಮಾಡಿ, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ. ಹಾಂ, hallikar ತಳಿನ ಪರಿಚಯ ಮಾಡಿ. ಹಾಂ, ಮನೆ ಮುಂದೆ ಒಂದು hallikar ಇದ್ದರೆ ಅದರ ಶೋಭೆನೇ ಬೇರೆ ಅಲ್ವಾ?
ಏಯ್
ಹ್ಞೂ
ಅದ ಹೊಡೆಪ್ಪ, ಸ್ವಲ್ಪ ಬಿಗಿ ಮಾಡಿದನ, ಸ್ವಲ್ಪ ಬಿಗಿ ಮಾಡು.
ಹಾಂ, ಇನ್ನು ಸ್ವಲ್ಪ ಹೋಗಿ.
ಅವನ್
ಯಾರ ಅವನು? ಯಾರ?